ಹಾಯ್, ನಮಸ್ತೆ. ಇವತ್ತು ನಾನು ಕರ್ನಾಟಕದ ಉತ್ತರ ಕರ್ನಾಟಕದೊಂದು ಸ್ಪೆಷಲ್ ಕರದಂಟು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ಪುಟಾಣಿ, ಒಂದು ಗ್ಲಾಸ್ ಸಕ್ಕರೆ, ಒಂದು ಸ್ವಲ್ಪ ಕೊಬ್ಬರಿ, ಒಂದು ಏಲಕ್ಕಿ ಪೌಡರು ಒಂದು ಸ್ವಲ್ಪ. ಈಗ ಪುಟಾಣಿಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗಾಗಿ ರುಬ್ ರುಬ್ತಾ ಇದ್ದೀನಿ. ರುಬ್ಕೊಂಡು ಅದಕ್ಕೆ ನುಣ್ಣಗಾಗಿ ರುಬ್ಬಬೇಕು, ಒಂದು ಸ್ವಲ್ಪನೂ ತುರಿ ತುರಿ ತರಿ ತರಿ ಇರಬಾರ್ದು. ಅದು ಆದಮೇಲೆ ಒಂದು ಬೊಗಣಿ ತೊಗೊರಿ. ಒಂದು ಬೊಗಣಿ ತೊಗೊಂಡು ಅದು ಸಕ್ಕರೆ, ಒಂದು ಗ್ಲಾಸ್ ಸಕ್ಕರೆ ಇದೆಯಲ್ಲ, ಸಕ್ಕರೆ ಬೊಗಣ್ಯಾಗ ಹಾಕಿ, ಹಾಕಿದ್ಮೇಲೆ ಒಂದು ಅದು ಸಕ್ಕರೆ ತೈಯಷ್ಟು ತೈದು ಸ್ವಲ್ಪ ಮ್ಯಾಲೆ ನೀರು ಬರೋಷ್ಟು ಹಾಕೋಬೇಕು. ಹಾಕೊಂಡಾದಮೇಲೆ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಅದು ಎಷ್ಟು ಬರುತ್ತೆ ನೋಡು ಅಷ್ಟೇ ನೀರು ಹಾಕೋಬೇಕು. ಜಾಸ್ತಿ ನೀರು ಹಾಕೊಂಡ್ರೆ ಅದು ಅಳಸಾಗಿ ಹೋಗ್ತದೆ. ಸೊ ಅದು ಎಷ್ಟು ಬೇಕಾಗ್ತದೆ ಅಷ್ಟೇ ಹಾಕ್ಕೊಂಡು ಚೆಂದಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಹದಿನೈದು ನಿಮಿಷ ಹಾಗೆ ಚಮಚ ಆಡಿಸ್ತಾ ಇರಬೇಕು ಬೊಗಣಿಯಲ್ಲಿ. ಮೀಡಿಯಮ್ ಫ್ಲೇಮ್ ಇಡಬೇಕು. ನಾನು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಜಾಸ್ತಿ ಇಟ್ಟಿದ್ದೆ, ಆಮೇಲೆ ಮೀಡಿಯಮ್ ಇಟ್ಟಿದ್ದೀನಿ. ಆಮೇಲೆ ಮೀಡಿಯಮ್ ಇಟ್ಕೊಂಡು ಚೆಂದಾಗಿ ಹಂಗೆ ಹಾಗೆ ಅಲ್ಗಾಡಿಸ್ತಾ ಇರಬೇಕು ಒಂದು ಸ್ಪೂನಿಂದ. ಅದು ಆದಮೇಲೆ ಹಾಗೆ ಅಲ್ಗಾಡಿಸ್ತಾ ಇರಬೇಕು ಚಮಚ, ಅದು ಸ್ಕಿಪ್ ಮಾಡಬೇಡಿ, ಹಾಗೆ ಅಲ್ಗಾಡಿಸ್ತಾನೆ ಇರಬೇಕು. ಅದು ಆದಮೇಲೆ ಸ್ವಲ್ಪ ಆ ಕಡೆ ಅದು ಆಗ್ತಿರ್ತದಲ್ಲ, ಆ ಕಡೆ ಆಗ್ತಿರ್ತದೆ. ನಾವು ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೆ ಅದು ಹಚ್ಕೊಂಡು, ಯಾಕೆ ಹಚ್ತೀವಿ ಇದು ಅಂದ್ರೆ ಜಲ್ದಿ ಕರೆಕ್ಟಾಗಿ ಅದು ಪೀಸಸ್ ಅಂದ್ರೆ ಕಟ್ ಮಾಡಿರ್ತೀವಲ್ಲ ಕರದಂಟು, ಅದು ಚೆನ್ನಾಗಿ ಬರ್ತದೆ ಅಂತ ಮಾಡ್ತಾರೆ ಇದು ಅಷ್ಟೇ. ಅದಕ್ಕೇನಿಲ್ಲ, ತುಪ್ಪ ಆದರೂ ಹಾಕೋರಿ ನೀವು, ಇಲ್ಲಾಂದರೆ ಎಣ್ಣೆ, ಅಡುಗೆ ಎಣ್ಣೆ ಆದರೂ ಹಾಕೋರಿ. ಈಗ ಕುದೀತಾ ಇದೆ ನೋಡಿ ಇಲ್ಲಿ. ಒಂದು ಹದಿನೈದು ನಿಮಿಷ ಇದಕ್ಕೆ ಹೀಗೆ ಮಾಡ್ಬೇಕ್ರಿ. ಈ ಚಲೋ ಹೊತ್ನ್ಯಾಗ ಮಾಡಿ ಆರಣ ಬರ್ತದೆ ನೋಡಿರಿ. ಆರಣ ಆರಣು ಅಂತೀವಿ, ಪಾಕನೂ ಅಂತೀವಿ. ಅದು ನೋಡ್ಬೇಕ್ರಿ, ಒಂದು ಬಟ್ಲಾಗ ನೀರು ತೊಗೊಂಡು ಅದು ಅಂಟಾಗ್ಯದಿಲ್ಲ ಅದು ನೋಡಬೇಕು. ಅಂಟಾಗಿ ಆಗ್ಯದ ನೋಡ್ರಿ, ಈಗ ಆಗ್ಯದ ನೋಡ್ರಿ, ಚಲೋ ಹೊತ್ನ್ಯಾಗ ಆಗ್ಯದ ರೀ. ಈಗ ಏನಿಲ್ಲ ರೀ. ಈಗ ಒಂದು ಬಟ್ಲ ಅದು ಇದು ಗ್ರೈಂಡ್ ಮಾಡ್ಕೊಂಡಿನಲ್ಲಿ ಪೌಡ್ರ್ ಪುಡಿ, ಅದು ಇದ್ರದ್ದು ಪುಟಾಣಿ ಪುಡಿ ಅದು ಹಾಕೋಬೇಕು. ಏಲಕ್ಕಿ ಪೌಡರು ಒಂದು ಸ್ವಲ್ಪ ಹಾಕ್ಕೊಂಡಿನಿ. ಅದ್ಮೇ ಅದು ಆದಮೇಲೆ ಇದು ಪೌ ಪುಟಾಣಿ ಪುಡಿ ಹಾಕ್ಕೊಂಡಿನಿ. ಆಯ್ತು, ಹಾಗೆ ಕಲಸ್ಬೇಕು ರೀ.
ಹಾಕಿನ ಕರದಂಟ ಏನು ಆಗ್ತದೆ ನೋಡೇಮಿ.
ಕಲಸಿ ಒಂದು ಅದೇ ಪ್ಲೇಟಿಗೆ ಎಣ್ಣೆ ಹಚ್ಚಿದ್ನಲ್ಲ, ಆ ಪ್ಲಾ ಪ್ಲೇಟಿಗೆ ಹಾಕ್ಬೇಕು ರೀ.
First ಟೈಮ್ ಮಾಡೀನಿ, ಚಲೋ ಆದರೆ ಓಕೆ, ಇಲ್ಲ ಅಂದರೆ ನೋ.
ಹಾಕಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟು ಕಟ್ ಮಾಡ್ಬೇಕು ರೀ. ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ ಕಟ್ ಮಾಡ್ಕೊರಿ. ಈಗ ಮಾಡಿ ನೋಡಿ ನಾ ಈಗ ಹಿಂಗೆ ಮಾಡ್ಕೊಂಡು ಒಂದು ಆಯ್ತು.
कट किया जी, ऐसे आप समझ में
ಅದು ಆದಮೇಲೆ ಒಂದು ಸ್ವಲ್ಪ ಪ್ಲೇಟ್ ಬಡಿಬೇಕು ರೀ. ಒಂದು ಸ್ವಲ್ಪ ಅಲ್ಲಿ ಸ್ವಲ್ಪ ಅಲ್ಲಿ ಕೆಳಗೆ ಒಂದು ಸ್ವಲ್ಪ ಜಲ್ದಿ ಬಿಡ್ತಂದ್ರೆ ಅವು ಪೀಸ್ಗಳು ಚಂದ ಬರ್ತಾವೆ ಅಂತೇಳಿ ಹಿಂಗೆ ಬಡಿತೀವಿ ರೀ.
लगता है करेक्ट हो गए, देखेंगे आफ्टर टेन मिनट्स.
ಬಡಿದು ಆಯ್ತು ನೋಡಿರಿ, ರೆಡಿನೇ ಆಯ್ತು ನೋಡಿರಿ ಕರದಂಟು. ತಗೋರಿ ತಿನ್ನಿರಿ ಇನ್ನು.
Thank God.
ರೆಡಿನೇ ನೋಡಿರಿ, ತಿನ್ನೋದೇ ರೀ ಇನ್ನು.
Success Karan success first time success.